ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರಾಗಿ ಅದೀವ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಹಿಂಗೆ ಇಲ್ರಿ. ನಾವಿವತ್ತು ಹೊಂಟೀವಿ ಒಂದು ಸ್ಪೆಷಲ್ ಪ್ಲೇಸಿಗೆ. ಯಾವ ಪ್ಲೇಸ್ ಅನ್ನೋದು ಹೇಳ್ತೀವಿ. ಇದು ಯಾರ್ಯಾರು ಹೊಂಟೀವಪ್ಪ ಅಂತಂದ್ರೆ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಎರಡು ಮಕ್ಕಳು ಸೇರಿ ಹೊಂಟೀವಿ ನೋಡ್ರಿ. ಇವರೇ ಇಬ್ಬರು ನಮ್ಮ ಹುಡುಗರು, ನಮ್ಮ ಮಕ್ಕಳು ಎಲ್ಲರೂ ಸೇರಿ ಹೊಂಟೀವಿ. ಅಕ್ಕ ಬಾವ ಬಂದಿಲ್ಲ, ಅತ್ತಿ ಮಾವನೂ ಬಂದಿಲ್ಲ, ನಾವ ಹೊಂಟೀವಿ. ಯಾಕೆ ಹೊಂಟೀವಿ ಅಂತೂ ಹೇಳ್ತೀವಿ, ಯಾವ ಪ್ಲೇಸ್ ಅಂತೂ ಹೇಳ್ತೀವಿ. ಗಾಳಿ ಅಂತೂ ಸಖತ್ತಾಗಿ ಬಿಟ್ಟೈತ್ರಿ, ಬರ್ರ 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 ಬಿಸಾಕತ್ತೈತಿ, ಕೂದಲೆಲ್ಲ ಹಾರಾಡಕತ್ ಬಿಟ್ಟವ. ನಾವು ಬರಬೇಕಾದ ಪ್ಲೇಸಿಗೆ ಬಂದ್ವಿ. ಬಂದ ತಕ್ಷಣ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಟೈಮ್ ಇರಲಿಲ್ಲ ನಮ್ಗೆ, ವಿಡಿಯೋ ಮಾಡೋದಿತ್ತು. ಹಂಗಾಗಿ ಬಡ ಬಡ ಒಂದು ಸ್ವಲ್ಪ ಎಲ್ಲ ಬಂದು ಚಹಾ ಕುಡ್ದ್ವಿ. ನಾಷ್ಟನ ನಾವು ಅಲ್ಲೇ ತಿನ್ಕೊಂಡು ಬಂದಿದ್ವಿ ಮನ್ಯಾಗ. ಹಂಗಾಗಿ ಚಹಾ ಕುಡ್ದು ಬಂದ ತಕ್ಷಣ ಚಹಾ ಕುಡಿದ್ವಿ. ಚಹಾ ಕುಡಿದು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಇಲ್ಲಿ ಬಂದಿದ್ದು ವಿಡಿಯೋ ಮಾಡಾಕತ್ತೆ ಬಂದಿದ್ವಿ. ಪ್ಲೇಸ್ ಸ್ವಲ್ಪ ಚೇಂಜ್ ಇರಲಿ, ಯಾವಾಗಲೂ ಮಾಡ್ದಲ್ಲೇ ಮಾಡೋದು ಬೇಡ ಅಂತ ಹೇಳ್ಕೇಸಿಂದ ಸ್ವಲ್ಪ ಪ್ಲೇಸ್ ಚೇಂಜ್ ಇರಲಿ ಅಂತ ಹೇಳ್ಕೇಸಿಂದ್ರ ಇಲ್ಲಿ ನಾವು ಬಂದಿದ್ವಿ. ಇದು ಯಾವ ಪ್ಲೇಸ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಇದು ಈಗ ಈಗೇ ಹೇಳಲ್ಲ ಊರ ಹೆಸ್ರು, ಯಾಕಂದ್ರೆ ನಿಮ್ಗೆ ಸ್ಪೆಷಲ್ ಜಾಗ ತೋರ್ಸೋದೈತಿ. ಆ ಜಾಗ ಹೋದಾಗ ನಿಮ್ಗೆ ಹೇಳ್ತೀನಿ ನಾವು ಎಲ್ಲಿ ಬಂದೀವಿ ಅಂಥೇಳಿ. ವಿಡಿಯೋ ಎಲ್ಲ ಮಾಡಿದ್ವಿ. ವಿಡಿಯೋ ಮಾಡಿ ಸುಸ್ತಾಯಿತು ಸ್ವಲ್ಪ ಸ್ವಲ್ಪ ಮತ್ತು ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಲ್ಲ, ಒಂದೇ ಬಟ್ಟೆ ಮೇಲೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಬಟ್ಟೆ ಮೇಲೆ ಐದೈದು ವಿಡಿಯೋ ಮಾಡ್ತೀವಿ ನಾವು. ವಿಡಿಯೋ ಕ್ರಿಯೇಟರ್ಸ್ ಹಾಗೆ ಮಾಡ್ತೀವಿ, ಯಾಕಂದ್ರೆ ಒಂದೇ ಬಟ್ಟೆ ಮೇಲೆ ಹತ್ತತ್ತು ವಿಡಿಯೋ ಮಾಡೋಕ್ಕಾಗಲ್ಲ. ಹಂಗಾಗಿ ಒಂದು ಬಟ್ಟೆ ಮೇಲೆ ಐದೈದು ವಿಡಿಯೋ ಮಾಡ್ತೀವಿ. ಹೊಸ ಆಗ್ಯದ, ಊಟಕ್ಕೆ ಕೂತೀವಿ. ಅತ್ತಿಯರ ಅಡುಗೆ ಮಾಡ್ಯಾರ, ಹುಡುಗರೆಲ್ಲ ಆಟ ಆಡಕತ್ತಾರ. ನೋಡ್ರಿ ಎಷ್ಟು ಕಿರಿಕ್ ನಡ್ಸ್ಯಾರ ಇವರು ಕಾರ್ ಬಲ್ಲಿ. ನಾವು ಇಲ್ಲ ಚ ಚಂದಾಗೆ ಆಟ ಆಡಿದ್ರೆ ಸಾಕು, ಗಪ್ ಕೂತ್ರೆ ಸಾಕು, ದನ್ಲಿ ಮಾಡಲಿಲ್ಲ ಅಂದ್ರೆ ಸಾಕು ಅಂಥೇಳಿ ನಾವು ಸುಮ್ಮನಾಗೀವ್ರಿ. ಹಂಗಾಕೇಸಿಂದ್ರ ನಾವು ಸುಮ್ಮ ಊಟ ಮಾಡ್ಬೇಕಂತೇಳಿ ರೆಡಿ ಆಕತ್ತಿ. ಇವರಿಗೆಲ್ಲ ಊಟಕ್ಕೆ ಬಾ ಬಾ ಅಂತಂದ್ರೆ ಬರಾಕ್ ತಯಾರಿಲ್ಲ ಇವರು, ಯಾಕಂದ್ರೆ ಆಟದ ರುಚಿ ಒಳಗೆ ಬಿದ್ದಾರ. ಹಾಗಾಗಿ ನಾವು ಊಟಕ್ಕೆ ಕೂತ್ವಿ. ನಮ್ಮ ಅತ್ತಿ ಸ್ವಲ್ಪ ಅವರು ಹೊಲಕ್ಕೆ ಹೋಗಿದ್ರು, ಹೊಲಕ್ಕೆ ಹೋಗಿ ಈಗ ಬಂದ್ರು. ರೊಟ್ಟಿ ಚಪಾತಿ ಏನರೇ ಮಾಡು ಮತ್ತಂದ್ವಿ ತಂದರು. ಅನ್ನ ನಾವು ಬ್ಯಾಡತ್ತಿ, ಅನ್ನ ಸಾರ ಮಾಡಮ್ಮ, ನಮಗೆ ಟೈಮ್ ಇಲ್ಲ, ಹೊಸುನು ಇಲ್ಲ ಭಾಳ ಅಂತಂದು ಕಿಸಿಂದ್ರ ಅನ್ನ ಸಾರ ಊಟ ಮಾಡಾಕ್ತೀವಿ ನೋಡ್ರಿ. ಬರ್ರಿ ನೀವು ಎಲ್ಲರೂ ಸೇರಿ ಊಟ ಮಾಡೋನು. ನಮ್ಮ ಮನೆ ಸ್ಪೆಷಲ್ ಇವತ್ತು ಅನ್ನ ಸಾಂಬಾರು ಮತ್ತು ಉಪ್ಪಿನಕಾಯಿ. ಉಪ್ಪಿನಕಾಯಿ ಹೆಂಗಂದ್ರೆ ಮೆಕ್ಕಿಕಾಯಿ ಉಪ್ಪಿನಕಾಯಿ ಇವೇ ನೋಡ್ರಿ ಇಲ್ಲದವಲ್ಲ. ಮೆಕ್ಕಿಕಾಯಿ ಉಪ್ಪಿನಕಾಯಿನ ಹುರಿದು ಅಂದ್ರೆ ಅವು ಮೊದಲ ಹೋಳಿ ಉಪ್ಪೆಲ್ಲ ಹಚ್ಚಿ ಬಿಸ್ಲಿಗೆ ಒಣಗಿಸಿ ಇಡ್ಬೇಕತ್ತ. ಇಟ್ಟು ಆಮೇಲೆ ಯಾವಾಗ ಬೇಕಾವಾಗ ಹುರ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಹತ್ತತ್ರಿ. ನಾವು ತಿಂದ್ವಿ, ಮಸ್ತಾಗಿ ಸೂಪರಾಗಿದ್ವು. ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಮತ್ತು ಬಟ್ಟೆ ಚೇಂಜ್ ಮಾಡಿ ಈಗ ಆ ಪ್ಲೇಸಿಗೆ ನಿಮಗೆ ಹೇಳಿದ್ದೆ ಅಲ್ರಿ, ಆ ಪ್ಲೇಸಿಗೆ ಹೋಗ್ಬೇಕಂತೇಳಿ ರೆಡಿ ಆಗಕತ್ತೀನಿ. ಮತ್ತು ಬಟ್ಟೆ ಚೇಂಜ್ ಮಾಡಿದೆ. ಈಗ ಇದು ಮೂರನೇ ಡ್ರೆಸ್ ರೀ. ಬರಾಗ ಒಂದು ಸೀರೆ ಮೇಲೆ ಬಂದಿದೆ ನೋಡಿದ್ರಿ ನೀವು. ಅದಾದ್ಮೇಲೆ ಅದೊಂದು ಅದ್ರ ಮೇಲೆ ಒಂದು ಐದು ವಿಡಿಯೋ ಮಾಡಿದ್ವಿ. ಆಮೇಲೆ ಮತ್ತೊಂದು ಸ ಮತ್ತೊಂದು ಥರ ಉಟ್ಕೊಂಡು ಅದ್ರ ಮೇಲೆ ಒಂದು ಐದು ವಿಡಿಯೋ ಮಾಡಿದ್ವಿ. ಅದಾದಮೇಲೆ ಊಟ ಗೀಟ ಮಾಡಿಕೊಂಡು ಮತ್ತೀಗ ಸಂಜೆ ಆಗ್ಯದ. ಇದ್ರ ಮೇ ಈ ಡ್ರೆಸ್ ಹಾಕೊಂಡು ಕಿಸಿಂದ್ರ ರೆಡಿ ಆಕತ್ತೀನಿ ರೀ. ನಮ್ಮ ಮನೆಯವರು ಕೂತಾರ, ನಮ್ಮ ಅತ್ತೆಯವರು ಎಲ್ಲ ಮಾತು ಹೇಳ್ಕೊತ ಕೂತಾರ. ಸ್ವಲ್ಪ ಎಲ್ಲ ಮಾತು ಹೇಳ್ಕೊತ ಕೂತ್ವಿ. ಅದಕ್ಕೆ ಸಂಜೆ ಆಗಿಬಿಡ್ತು. ಈಗ ಒಂದು ಹತ್ತು ವಿಡಿಯೋ ಮಾಡೀವಿ, ಈಗ ಇನ್ನೊಂದು ಐದು ಮಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕೀವಿ. ಹಾಗಾಗಿ ಈಗ ಸಂಜೆ ಆಕತ್ತದ, ಹೊತ್ತು ಮುಣಗುದ್ರಾಗ ಹೋಗಿ ವಿಡಿಯೋ ಮಾಡ್ಕೊಂಬರ್ಬೇಕಂಥೇಳಿ ರೆಡಿ ಆಕತ್ತೀವಿ ರೀ. ಆಯ್ತು, ರೆಡಿ ಎಲ್ಲ ಅದೇ ಹೊಂಟ್ವಿ ನೋಡ್ರಿ. ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಿಮಗೆ ಈ ಪ್ಲೇಸ್ ತೋರಿಸ್ತೀನಿ ಬರ್ರಿ, ಇಷ್ಟ ಆಗ್ಬೋದು. ಆಲ್ಮೋಸ್ಟ್ ಈ ಕಡೆ ಬಿಜಾಪುರ ಕಡೆಯವ್ರಿಗೆ ಎಲ್ಲರಿಗೂ ಇದು ಗೊತ್ತಿದ್ದೇ ಇರ್ತೈತಿ, ಗೊತ್ತಿದ್ದೇ ಇರಲೇಬೇಕು, ಇರ್ತೈತಿ. ಇಲ್ಲಿ ಒಂದು ಮೂವಿ ಶೂಟಿಂಗ್ ಕೂಡ ಆಗೈತಿ. ಅದು ಯಾವ ಮೂವಿ ಅನ್ನೋದು ಹೇಳ್ತೀನಿ ಬರ್ರಿ. ನಾವು ಹೊಂಟೀವಿ ಈಗ ಒಂದು ಒಂದು ಸ್ಪೆಷಲ್ ಪ್ಲೇಸಿಗೆ ಬಂದ ಬಿಡ್ತು ನೋಡ್ರಿ. ಅದು ಜಾಗ ಬಂದ ಗಾಡಿ ತರ್ಬ್ದೀವಿ, ತರಿ ಬೀಳಿದೇವಿ. ಗೊತ್ತಾಯ್ತು ಅನ್ನಿಸ್ತೈತ್ರಿ ನಿಮ್ಗೆ. ಸಮ್ಮರ್ ಪ್ಲೇಸ್ ಅಂತ ಕರೀತಾರ್ರಿ ಇದು. ಸಮ್ಮರ್ ಪ್ಲೇಸ್ ಅಂದ್ರೆ ಬೇಸಿಗೆ ಅರಮನೆ. ಇದ್ರ ಸ್ಪೆಷಾಲಿಟಿ ಏನಂದ್ರೆ ನಮ್ಮ ಗೋಳ್ಗುಮಟ ಕಟ್ಟಿದವ್ರು ಅದಾರಲ್ರಿ. ನಮ್ಮ ಗೋಳ್ಗುಮಟ ಕಟ್ಟಿದವ್ರು ಯಾರಂತೇಳಿ ಗೊತ್ತಲ್ರಿ, ಆದಿಲ್ ಶಾ. ಆದಿಲ್ ಶಾ ಅವರು ವಿಶ್ರಾಂತಿಗಂತೇಳಿ ಇದೇ ಪ್ಲೇಸಿಗೆ ಬರ್ತಿದ್ರಂತ್ರಿ. ಅದು ಮೇಲ್ಗಡೆ ಬರ್ತಿರ್ಲಿಲ್ಲ. ನಮ್ಮ ಬಿಜಾಪುರದನ್ ಗೋಳ್ಗುಮಟ ಏನೈತ್ರಿ, ಆ ಗೋಳ್ಗುಮಟಿಂದ ನೆಲಮಹಡಿ ಅಂದ್ರೆ ಕೆಳಗಡೆ ಹಾಯಿಸಿ ಒಂದು ದೊಡ್ಡ ಗುಹೆ ಐತತ್ರಿ. ಅದೆಲ್ಲ ಈಗ ಕ್ಲೋಸ್ ಮಾಡ್ಯಾರ, ಈಗ ಇಲ್ಲಿ ಓಪನ್ ಯಾವುದು ಇಟ್ಟಿಲ್ಲ, ಕ್ಲೋಸ್ ಮಾಡ್ಯಾರ. ಹಂಗೆ ಒಳಗಿಂದ ಒಳಗೆ ಹಾಯಿಸಿ ಬಂದು ಇಲ್ಲಿ ವಿಶ್ರಾಂತಿ ಮಾಡ್ತಿದ್ರತ್ತ ಅವರೆಲ್ಲ. ದೊಡ್ಡ ರಾಜರಲ್ರಿ, ಯುದ್ಧ ಆ ಹೊಡೆದಾಟ ಹೊಡೆದಾಟ ಎಲ್ಲ ಅವಾಗ ಅವ್ರು ತಮ್ಮ ಸೇಫ್ಟಿಗೆ ಹಾಕಿಸಿಂದ್ರ ನೆಲಮಾಡಿ ಒಳಗಿಂದ ಹಾಯಿಸ್ಕೇಸಿಂದ್ರ ಒಳಗಿಂದ ಒಳಗೆ ಹಾಯಿಸಿ ಡೈರೆಕ್ಟ್ ಬಿಜಾಪುರ ಗೋಳಗುಮಟದಿಂತ್ರ ಇಲ್ಲಿಗೆ ಐತಿ. ಇದು ಸಮ್ಮರ್ ಪ್ಲೇಸ್ ಅಂತ ಕರೀತಾರೆ, ಬೇಸಿಗೆ ಅರಮನೆ ಅಂಥೇಳಿ ಕರೀತಾರೆ. ಇದು ಇರೋದು ವಿಜಯಪುರ ಜಿಲ್ಲೆ ಕುಮಟಗಿಯಲ್ಲಿ ಐತಿ. ಕುಮಟಗಿ ಅನ್ನುವಂಥ ಒಂದು ಚಿಕ್ಕ ಗ್ರಾಮದೊಳಗೆ ಐತಿ. ಸಖತ್ತಾಗಿರೋ ಸೂಪರ್ ಆಗಿರೋ ಪ್ಲೇಸ್ ಐತ್ರಿ. ನೋಡ್ರಿ ಹೆಂಗೆ ಕಾಡ್ಸಕತ್ತೈತಿ. ಇಲ್ಲಿ ಕೆರಿನೂ ಐತಿ, ಇದಕ್ಕೆ ಕುಮಟಗಿ ಕೆರಿ ಅಂತಾನೂ ಕರೀತಾರೆ. ನಾವು ಬಟ್ ಕೆರಿಗೇನು ಹೋಗಿಲ್ಲ, ಇಲ್ಲೇನೈತಿ ತೋರಿಸ್ತೀವಿ ಬರ್ರಿ. ಹಂಗೆ ಸ್ವಲ್ಪ ವಿಡಿಯೋ ಮಾಡಾಕತ್ತಿದ್ದೇವೆ ನೋಡ್ರಿ. ಹಂಗಾಕಿಸಿಂದ್ರ ಡೈಲಾಗ ಪ್ರಾಕ್ಟೀಸ್ ಮಾಡಾಕತ್ತಿದ್ದೆ. ನಮ್ಮ ಮನೆಯವರು ಡೈಲಾಗ್ ಹೇಳಾಕತ್ತಿದ್ರು, ಹಿಂಗೆ ಹಿಂಗೆ ಹೇಳ್ಬೇಕಂತೇಳಿ. ನಾನು ಕೇಳಿಸ್ಕೊಳಕತ್ತೀನಿ ರೀ ನೀಟಾಗೆ, ಹ್ಞೂ ರೀ ಹ್ಞೂ ರೀ ಅಂಥೇಳಿ. ಯಾಕಂದ್ರೆ ವಿಡಿಯೋ ಮಾಡಾಗ ಡೈಲಾಗ್ಗಳು ಭಾಳ ಮಿಸ್ ಆಗ್ತಿರ್ತಾವೆ. ಭಾಳ ಅಂದ್ರೆ ಭಾಳ ನಗ್ತೀವಿ, ಒಂದೊಂದು ಸಲ ಸಿಟ್ಟನ್ನು ಮಾಡ್ಕೊತಿರ್ತೀವಿ. ಯಾಕಂದ್ರೆ ಡೈಲಾಗ್ ಮಿಸ್ ಪದೇ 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 ಡೈಲಾಗ್ ಮಿಸ್ ಆದಾಗ ಸಿಟ್ಟು ಮಾಡ್ಕೊತಿರ್ತೀವಿ. ಒಂದೊಂದು ಸಲ ಸಿಕ್ಕಾಪಟ್ಟೆ ನಗ್ತಿರ್ತೀವಿ. ನಗಬೇಡ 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 ಅಂತೇಳಿ ವಿಡಿಯೋ ಮಾಡ್ತಿರ್ತೀವಿ. ಯಾಕಂದ್ರೆ ಭಾಳ ಭಾಳ ನಗಾಕತ್ತೇವಂದ್ರೆ ನಾವು ಸುಮ್ಮ ಸುಮ್ಮನೆ ಹೊಳ್ಳಿ ಹೊಳ್ಳಿ ಟೇಕ್ ಮೇಲೆ ಟೇಕ್ ಟೇಕ್ ಮೇಲೆ ಟೇಕ್ ತೊಗೊಂಡು ವಿಡಿಯೋನೇ ಆಗೋದಿಲ್ಲ ರೀ. ಭಾಳ ಸಲನೂ ಹಿಂಗಾಗೈತಿ. ಹಂಗಾಕಿಸಿಂದ್ರ ಸ್ವಲ್ಪ ಸೀರಿಯಸ್ ಆಗಿ ಕೂತು ವಿಡಿಯೋ ಮಾಡ್ತಿರ್ತೀವಿ ರೀ. ಹಾಗಾಗಿ ನಮ್ಮ ಮನೆಯವ್ರು ಡೈಲಾಗ್ ಹೇಳಾಕತ್ತಿದ್ರೆ ಪ್ರಾಕ್ಟೀಸ್ ಮಾಡಾಕತ್ತಿದ್ದೆ ನಾನು. ಅವ್ರು ಹೇಳಾಕತ್ತಿದ್ರು, ನಾನು ಕೇಳಾಕತ್ತಿದ್ದೆ. ನೋಡ್ರಿ ಇದು ಎಷ್ಟು ಮಸ್ತ್ ಐತಿ ನೀರು. ನಟ್ ನಡುವ ಅಲ್ಲಿ ಒಂದು ಕಮಾನ್ ಟೈಪ ಮ್ಯಾಗ ನೋಡ್ರಿ ಅಲ್ಲಿ ಹೆಂಗೈತಿ, ಆ ಟೈಪ್ ಐತಿ ನಟ್ ನಡುವ. ಅದ್ರ ಸುತ್ತೆಲ್ಲ ನೀರು ಅದಾವ, ಮಸ್ತ್ ಅದ ರೀ. ಮಸ್ತ್ ಅಂದ್ರೆ ಮಸ್ತ್ ಐತಿ ಪ್ಲೇಸ. ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ವಿಡಿಯೋ ಎಲ್ಲ ಮಾಡ್ಕೊಂಡು ಕೇಸಿಂದ್ರ ಈಗ ವಾಪಸ್ಸ ನಾವು ಮನೆಗೆ ಹೊಂಟೇವ್ರಿ. ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ, ಪ್ಲೇಸ್ ಎಲ್ಲ ನೋಡಿದ್ವಿ. ನೋಡ್ಕೇಸಿಂದ್ರ ವಾಪಸ್ಸ ಮನೆಗೆ ಹೊಂಟೇವ್ರಿ. ಅಲ್ಲಿ ಕೆರೆಗೆ ಹೋಗ್ಲಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗೈತಿ ಮತ್ತು ಹೊತ್ತು ಮುಳುಗೈತಿ. ಜಲ್ದಿ ಮನೆಗೆ ಹೋಗ್ಬೇಕು, ಹುಡುಗರು ಅದಾವ, ಗಾಳಿ ಅದು ಬಿಸಾಕತೈತಿ, ಭಾಳ ಕೆಟ್ಟ ಗಾಳಿ ಐತ್ರಿ. ಹಂಗಾಗಿ ಜಲ್ದಿ ಹೋಗ್ಬೇಕಂಥೇಳಿ ಮನೆಗೆ ಹೊಂಟೇವು ನೋಡ್ರಿ ನಾವು. ಮತ್ತೆ ವಾಪಸ್ಸ ಮನೆಗೆ ಬಂದ್ವಿ. ನಮ್ಮ ಅತ್ತಿ ಎಲ್ಲ ಕೆಲಸ ಮುಗಿಸಿದ್ರ. ಮನೆಗೆ ಬಂದು ಸುಸ್ತಾಗಿತ್ತು ರೀ. ಬಂದು ನೋಡ್ರಿ ಲೈಟ್ ಅದು ಹಾಕಿ ನಮ್ಮ ಮನೆಯವ್ರು ಅದೆಲ್ಲ ಮೈಕ್ ಅದೆಲ್ಲ ತೆಗ್ದಿಡಾಕತ್ರು. ನಾನು ಬಂದು ನನ್ನ ಬಟ್ಟೆ ತೊಗೊಳಕತ್ತೆ ನೋಡ್ರಿ. ಯಾಕಂದ್ರೆ ಮತ್ತೆ ವಾಪಸ್ ಬಟ್ಟೆ ಚೇಂಜ್ ಮಾಡಿ ಹೋಗಾಗ ಯಾವ ಬಟ್ಟೆ ಹಾಕೊಂಡಿದ್ದೆ ಆ ಬಟ್ಟೆನೇ ಹಾಕೊಂಡು ಹೋಗ್ಬೇಕಂತ್ರಿ. ಇದನ್ನು ಮತ್ತೆ ಸೀರೆ ನಂತರ ನಮ್ಮ ಮನ್ಯಾಗಿದ್ದಾಗ ಉಟ್ಟು ಉಟ್ಟು ವಿಡಿಯೋ ಮಾಡಿರ್ತೀನಿ ರೀ. ನಮ್ಮ ಅತ್ತೆ ನಾ ಹೋದೆ ಅಂದ್ರೆ ನಮ್ಮ ಅತ್ತೆಯರದೇ ಎಲ್ಲ ಅವ್ರವೇ ಸೀರೆ ಕೊಡ್ತಾರೆ. ನಮ್ಮ ಮನೆಯವ್ರಿಗೆ ಏನಿಲ್ಲ, ಅವ್ರು ಅಷ್ಟೇ ಶರ್ಟ್ ಹಾಕೋಬೇಕು, ಅವ್ರದ್ದು ಅಷ್ಟೇ ಪ್ಯಾಂಟ್ ಹಾಕೋಬೇಕು. ನನಗೆ ಎಲ್ಲಿ ಹೋದ್ರು ಎಲ್ಲರೂ ನಂಗೆ ಉಟ್ಕೋ ಹೊಸ ಸೀರೆ ಅದ ನೋಡಿ ಉಟ್ಕೋ ಈ ಉಟ್ಕೋ ಅಂತೇಳಿ ಸೀರೆ ಕೊಡ್ತಾರೆ ರೀ. ಹಂಗಾಗಿ ಅಂದ್ರೆ ಡ್ರೆಸ್ ಚೇಂಜ್ ಮಾಡಿ ಮತ್ತು ನಾನು ಚಾ ಮಾಡಿದ್ರಿ ನಮ್ಮ ಅತ್ತೆ ಎಲ್ಲರೂ ಚಾ ಕುಡಿಯಾಕತ್ತಾರ, ನಾನು ಚಾ ಕುಡಿಯಾಕತ್ತೀನಿ ರೀ. ಹುಡುಗರು ನೋಡ್ರಿ ಅಲ್ಲಿ ಹೊರಗೆ ಹೆಂಗೆ ಆಟ ಆಡಕತ್ತಾವ. ಬರ್ರಿ ಎಲ್ಲರೂ ಸೇರಿ ಚಾ ಕುಡಿಮು. ಸಂಜೆ ಟೈಮ್ ಆಗೈತಿ, ಆರು ಗಂಟೆ ಆಗೈತಿ, ಚಾ ಕುಡಿಮು ಎಲ್ಲರೂ. ಮಸ್ತಾಗಿ ಚಾ ಮಾಡ್ಯಾರ ನಮ್ಮ ಅತ್ತಿಯರ. ಕಡಕ್ಕಾಗಿ ತಲೆ ನುಸಾಕತ್ತಿತ್ತು ಗಾಳಿಗೆ, ಯಾಕಂದ್ರೆ ಇವತ್ತು ಇಡೀ ದಿನ ಫುಲ್ ಊರ್ದಿಂತ್ರ ಬಂದು ಗಾಳ್ಯಾಗ ಬಂದು ಅದ್ರಾಗ ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸಾಕತೈತಿ. ಫುಲ್ ಮಸ್ತ್ ಕೆಟ್ಟ ಗಾಳಿ ಬೀಸಾಕತೈತಿ ಅಂದ್ರೆ ಫುಲ್ ಕೆಟ್ಟ ಗಾಳಿ ಬೀಸಾಕತೈತಿ. ಹಾಗಾಗಿ ತಲೆನೇ ನೋವು ಬಂದಂಗೆ ಆಗೈತೆ. ಅದ್ರಾಗ ಇವತ್ತು ಒಂದು ಹದಿನೈದು ವಿಡಿಯೋ ಮಾಡ್ದೇವ್ರಿ, ಅದಿಷ್ಟು ಎಲ್ಲ ಸೇರಿ ಫುಲ್ ತಲೆನೇ ನೋಸಾಕತ್ತಂಗೆ ಆಗ್ಬಿಟ್ಟೈತಿ ನೋಡ್ರಿ.
ನಮ್ಮ ಅತ್ತಿಯರು ಹೊಲ ಮಾಡ್ಯಾರ, ಹೊಲದಾಗ ಗೋಧಿ ಬಂದಾವ. ಹಂಗಾಗಿ ಕಿಸಿಂದ್ರ ಸ್ವಲ್ಪ ಗೋಧಿ ಒಯ್ಯಿರಿ ಅಂತ ಹೇಳಿ ಕಿಸಿಂದ್ರ ನಮ್ಮ ಅತ್ತಿ ಒಂದಿಷ್ಟು ಗೋಧಿ ಎಲ್ಲ ಕಟ್ಟಿ ಕೊಡಾಕತ್ತಿದ್ರಿ. ಹಂಗಾಗಿ ಕಿಸಿಂದ್ರ ಗೋಧಿ ತರ್ಬೇಕಂತೇಳಿ ಸಿಟಿಯಾಗ ಇರ್ತಾರ ಪಾಪ ಅಂಥೇಳಿ ಊರ ಕಡೆ ಹೋದ್ರೆ ಎಲ್ಲರೂ ಏನಾರ ಏನಾರ ಕಟ್ಟಿ ಕಳಿಸ್ತಾರೆ. ಅವ್ರ ಹೊಲ್ದ ಅವ್ರ ಹೊಲದಾಗ ಬೆಳೆದಿದ್ದ ಹಿಂಗೆ ಏನಾರ ಕೊಟ್ಟು ಕಳಿಸ್ತಾರೆ ರೀ, ಸಿಟ್ಯಾಗ ಇರ್ತಾರೆ ಇವ್ರು ಅಂಥೇಳಿ. ನೋಡ್ರಿ ಗೋಧಿ ಚೀಲ ಬಂದು ಕಾರ್ ಒಳಗೆ ಕುಂದ್ರಕತ್ ನೋಡ್ರಿ. ಆಯಿತು, ಇನ್ನು ಹೋಗೋದು ಒಂದೇ ಬಾಕಿ ಉಳೀತು ನೋಡ್ರಿ. ಹೋಗ್ಬೇಕಿನ್ನು ಊರಿಗೆ. ಎಲ್ಲ ಕೂತು ಫೈನಲ್ ಮಾತು ಹೇಳಾಕತ್ವಿ. ನಮ್ಮ ಹುಡುಗರು ಅಲ್ಲಿ ಗಾಡಿ ತಂದು ನಿಂದ್ರಿಸ್ಯಾರ, ಗಾಡಿ ನೋಡಾಕತ್ತಿದ್ದು. ಅವ್ರಿಗೆ ಇಷ್ಟ ಆಗ್ಯದತ್ತದು ಗಾಡಿ. ಅಮ್ಮ ನನಗೂ ಒಂದು ಇಂಥದ್ದು ಬೇಕಮ್ಮ, ನನಗೂ ಒಂದು ಬೇಕಮ್ಮ ಅನ್ನಕ್ತಿರು. ಮಕ್ಳಿಗೆ ಮಕ್ಳ ಖುಷಿಕ್ಕಿಂತ ಏನು ದೊಡ್ಡದಲ್ಲ, ತೊಗೋಬೋದು. ಬಟ್ ಸುಮ್ಮ ಸುಮ್ಮನೆ ಆ ಗಾಡಿಗೆ ಹದಿನೈದು ಸಾವಿರ ರೂಪಾಯಿ ಗಟ್ಲೆ ಅದು ಐತಿ, ಸುಮ್ಮನೆ ವೇಸ್ಟ್ ಇನ್ವೆಸ್ಟ್ ಮಾಡಬಾರ್ದಲ್ಲ. ಹಾಗಾಗಿ ಬ್ಯಾಡಪ್ಪ, ಇಲ್ಲೇ ಒಂದಿಟ್ಟು ಆಟ ಆಡತ್ತೇಳಿ ಒಂದಿಟ್ಟು ಕುಂದಿರ್ಸಿ ಆಟ ಆಡಿಸ್ದೆ ನೋಡ್ರಿ ಮಕ್ಕಳಿಗೆ. ಅವರು ಖುಷಿ ಪಟ್ಟರು. ಆ ಬಾಜು ಮನೆ ಹುಡುಗರ್ದದು ಗಾಡಿ ಅವ್ರು ಅವ್ರ ಬರ್ತಡೇಗೆ ಗಿಫ್ಟ್ ಮಾಡ್ಯಾರಂತ ಹೇಳಾಕತ್ತಿದ್ರು. ಇವಾಗ ಹುಡುಗರು ನೋಡ್ರಿ, ಇದ ಹುಡುಗರ್ದದು ಗಾಡಿ. ನಮ್ಮ ಹುಡುಗ ಕೂತ್ಕಿಸಿಂದ್ರ ಆಟ ಆಡಕತ್ತಿದ್ದ, ಆಟ ಆಡಲಿ ಅಂತೇಳಿ ನಾವು ಬಿಟ್ವಿ. ಸ್ವಲ್ಪ ಆಟ ಆಡಿದ್ರು. ಏನೇ ಇರಲಿ ವೇಸ್ಟ್ ಇನ್ವೆಸ್ಟ್ಮೆಂಟ ಮಾಡಬಾರ್ದಲ್ರಿ. ಆಲ್ರೆಡಿ ಅವ್ರಿಗೆ ರಗಡ್ ಮನ್ಯಾಗ ದೊಡ್ಡ ದೊಡ್ಡ ಸೈಕಲೇ ಕೊಡಿಸ್ಬಿಟ್ಟಿವಿ ಆಟ ಆಡಕ್ಕೆ ಅಂಥೇಳಿ. ಹಾಗಾಗಿ ಇವರೆಲ್ಲ ಕೇಳಿದ್ದು ಕೊಡ್ಸೋಕೆ ಆಗೋದಿಲ್ಲಲ್ರಿ, ಅವ್ರು ಸಣ್ಣ ಮಕ್ಳು ಅದಾರ, ಕೇಳೇ ಕೇಳ್ತಾರಲ್ಲ. ಹಂಗಾಗಿ ಅವ್ರಿಗೆ ಇಲ್ಲ ಆಡ್ರಿ, ಮತ್ತು ಮುಂದೆ ಯಾವಾಗಾರ ಕೊಡ್ಸುಮು, ನೀವು ದೊಡ್ಡವರಾಗಿಂದ ತೊಗೊಳಕತ್ರಿ, ಈಗೇನು ಬೇಡ, ದೊಡ್ಡ ಕಾರ್ಯ ತೊಗೊಳಕತ್ರಿ, ಈಗ ಮನ್ಯಾಗ ದೊಡ್ಡ ಕಾರ್ಯ ಐತಲ್ಲ ಅಂತೆಲ್ಲ ಹೇಳಿ ಸಮಾಧಾನ ಮಾಡ್ದೇವು ನೋಡ್ರಿ. ಮಾಡಿ ನಾವು ಹೋಗಾಕ ರೆಡಿ ಆದೇವ್ರಿ. ಗಾಡಿ ಒಳಗೆ ಹತ್ತದೇವು ನೋಡ್ರಿ, ಹೋಗ್ಬೇಕಿನ್ನು ಊರಿಗೆ. ನಮ್ಮ ಅತ್ತೆಯರು ಫೋನ್ ಹಚ್ಚಿದ್ರೆ, ನಮ್ಮ ಮಾಮನ ಫೋನ್ ಹಚ್ಚಿದ್ರೆ, ಇನ್ನು ಯಾವಾಗ ಬರ್ತೀರವಾ, ಲೇಟ್ ಆಯಿತು, ಹೊತ್ತು ಮುಣ್ಗಾಕತ್ತ ಹೇಳಿ. ಈಗ ಸ್ವಲ್ಪ ಏಳು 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 ಹತ್ತು ಏಳುವರೆಗೆ ಹೊತ್ತು ಮುಣಗ್ತೈತಲ್ರಿ, ಅದಕ್ಕೆ ನಿಮ್ಗೆ ಬೆಳಕು ಕಾಣ್ಸಕತ್ತೈತಿ. ಬಟ್ ಹೊತ್ತಂತೂ ಮುಳುಗೈತಿ ಈಗ, ಆರು ಗಂಟೆ ಮ್ಯಾಲಾಗೈತಿ, ಆರೂವರೆ ಅದು ಆಗೈತಿ, ಆರೂವರೆ ಆಗೈತಿ ಈಗ. ಹೋಗಬೇಕು, ಬಾಯ್ ಬಾಯ್ ಮಾಡಾಕತ್ತೀವಿ.
ಹುಡುಗರು ಎಲ್ಲ ಬಾಯ್ ಬಾಯ್ ಮಾಡಾಕತ್ತಾರ. ಹುಡುಗರಿಗೆ ಬರಕ್ಕೆ ಇಷ್ಟ ಇಲ್ಲ, ಇವ್ರಿಗೆ ಕಳ್ಸಕ್ಕೆ ಇಷ್ಟ ಇಲ್ಲ ಹುಡುಗರಿಗೆ ಇವ್ನಿಗೆ ಕಿಟ್ಟುಗ. ಯಾಕಂದ್ರೆ ಅವ ಬರೀ ಹುಡುಗರ ಜೊತೆನೇ ಆಟ ಆಡ್ತಾನೆ, ಅವ್ನಿಗೆ ಹುಡುಗರಿಗೆ ಇವ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಅವರು ಸ್ವಲ್ಪ ಬೇಜಾರು ಮಾಡ್ಕೊಂಡು ಕೂತಿದ್ರು. ನಾವು ಬಾಯ್ ಹೇಳಾಕತ್ತೀವಿ, ಇನ್ನೂ ಹೋಗ್ಬೇಕು ನೋಡ್ರಿ. ಬಂದ ಕೆಲಸ ಅಂತ ಆಯಿತು, ಎಲ್ಲರ ಜೊತೆ ಮಾತಾಡಿ ಖುಷಿ ಆಯಿತು. ಒಂದು ಯಾವಾಗ ಅವಾಗ ಇರ್ಬೇಕು ಹಂಗೆ ಮಾತುಕತೆ ಎಲ್ಲ ಫ್ರೆಂಡ್ಸ್ ಎಲ್ಲ ಇರಬೇಕು, ಫ್ರೆಂಡ್ಸ ಫ್ಯಾಮ್ಲಿ ಅಂತೇಳಿ ಎಲ್ಲಕ್ಕೆ ಟೈಮ್ ಕೊಡಲೇಬೇಕು ರೀ. ಸಂಬಂಧಗಳು ಆ್ಯಂಡ್ ಫ್ರೆಂಡ್ಶಿಪ್ ವ್ಯಾಲ್ಯೂ ಇಂಪಾರ್ಟೆಂಟ. ಹಂಗಾಗಿ ಎಲ್ಲಕ್ಕ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಸಮಯ ಕೊಡ್ಬೇಕು ಕೊಡ್ಬೇಕು. ಹಂಗೆ ನಮ್ಮ ಕೆಲಸನೂ ನಾವು ಯಾವತ್ತೂ ಬಿಡಬಾರ್ದು, ನಮ್ಮ ಕೆಲಸನೂ ನಾವು ಶ್ರಮಪಟ್ಟು ಮಾಡ್ಬೇಕು. ಅಂದಾಗ ಒಂದು ಗೋಲ್ ರೀಚ್ ಆಗಕ್ಕೆ ಸಾಧ್ಯ ಆಗ್ತೈತಿ. ಕಷ್ಟಪಟ್ಟಾಗಲೇ ಸುಖ ಸಿಗಾಕ ಸಾಧ್ಯ ಆಗ್ತೈತ್ರಿ. ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಊರಿಗೆ ಹೊಂಟೇವು ನೋಡ್ರಿ. ನೀವಿನ್ನೂ ನನ್ನ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ ನೋಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲಿರಲಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.